Shame on you.
ಅಮೆರಿಕ ಮತ್ತು ಜಗತ್ತಿನಾದ್ಯಂತ ಈಗ ಸುಂಕಗಳದ್ದೇ ಸದ್ದು. ದೇಶ ದೇಶಗಳ ನಡುವೆ ವ್ಯಾಪಾರ ವಹಿವಾಟುಗಳಲ್ಲಿ ಸುಂಕದಿಂದ ಆಗ್ತಿರೋ ಎಫೆಕ್ಟ್, ಕಂಪನಿಗಳು ಹಾಗೂ ಹೂಡಿಕೆಗಳ ಮೇಲೆ ಏರುಪೇರಿನಿಂದ ಷೇರುಪೇಟೆಗಳ ಮೇಲೆ ಆಗ್ತಿರೋ ಪರಿಣಾಮ ಜೋರಾಗಿದೆ. ಇನ್ನು ಅಮೆರಿಕದ ಟೆಕ್ ಕಂಪನಿಗಳಲ್ಲಿ ಇಸ್ರೇಲ್ ಜೊತೆಗಿನ ಒಪ್ಪಂದಗಳಿಗೆ ಅವರದೇ ಉದ್ಯೋಗಿಗಳು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಇಂಥ ಹಲವು ಬೆಳವಣಿಗೆಗಳು ಅಮೆರಿಕ ಮತ್ತು ಜಗತ್ತಿನಾದ್ಯಂತ ಆಗ್ತಿವೆ. ಏಪ್ರಿಲ್ ಏಳು ಸೋಮವಾರ ಆಗಿರೋ ಆ ಎಲ್ಲದರ ಬಗ್ಗೆ ವಿವರ ಈ ವಿಡಿಯೋದಲ್ಲಿದೆ.
ಅಮೆರಿಕದ ಬೆದರಿಕೆಗೆ ಹೆದರೋಲ್ಲ ಎಂದ ಚೀನಾ. ಜಾಗತಿಕ ಷೇರುಪೇಟೆಯ ಮೇಲೆ ಸುಂಕದ ಎಫೆಕ್ಟ್. ಟ್ರಂಪ್ ಹಾಕಿರೋ ಸುಂಕದ ಸವಾಲಿಗೆ ಹೆದರೋ ಮಾತೇ ಇಲ್ಲ. ಒತ್ತಡ ಹಾಕಿ ಬೆದರಿಕೆ ಒಡ್ಡುವ ಮೂಲಕ ಚೀನಾದ ಜೊತೆಗೆ ಡೀಲ್ ಮಾಡೋಕೆ ಆಗಲ್ಲ ಅಂತ ಚೀನಾದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯವು ಅಮೆರಿಕಕ್ಕೆ ನೇರ ಸಂದೇಶ ರವಾನಿಸಿದೆ. ಅಮೆರಿಕ ಹಾಕುವ ಸುಂಕಕ್ಕೆ ಪ್ರತಿಯಾಗಿ ನಾವೇನು ಟಾರಿಫ್ ಹಾಕ್ತೀವಿ ಅಂತ ಚೀನಾ ಆಗ್ಲೇ ಘೋಷಣೆ ಮಾಡಿದೆ. ಇದರಿಂದಾಗಿ ವ್ಯಾಪಾರ ಸಮರದ ಕಿಚ್ಚು ಇಡೀ ಜಗತ್ತಿಗೆ ಮುಟ್ಟುತ್ತಿದೆ. ಏಪ್ರಿಲ್ ಏಳರಂದು ಸೋಮವಾರ ಜಗತ್ತಿನಾದ್ಯಂತ ಬಹುತೇಕ ಎಲ್ಲ ಷೇರುಪೇಟೆಗಳನ್ನು ಕರಡಿ ಕುಣಿತ ಜೋರಾಗಿದೆ. ಹೂಡಿಕೆದಾರರ ಸಂಪತ್ತು ದಿಢೀರನೆ ಕರಗಿ ಹೋಗಿದೆ. ಬೃಹತ್ ಕಂಪನಿಗಳ ಷೇರು ಬೆಲೆಯು ಪಾತಾಳಕ್ಕೆ ಕುಸಿದಿದೆ. ಷೇರುಪೇಟೆಗಳ ಇತಿಹಾಸದಲ್ಲಿ ಕರಾಳ ಸೋಮವಾರವಾಗಿ ಉಳಿದು ಹೋಗಲಿದೆ. ಅಮೆರಿಕಕ್ಕೆ ಜಗತ್ತಿನ ಯಾವುದೇ ಮೂಲೆಯಿಂದ ಯಾವುದೇ ವಸ್ತುಗಳು ಬಂದರೂ ಅದಕ್ಕೆ ಡೊನಾಲ್ಡ್ ಟ್ರಂಪ್ ಕನಿಷ್ಠ ಶೇಕಡ ಹತ್ತರಷ್ಟು ಸುಂಕ ಹಾಕಿದ್ದಾರೆ. ಚೀನಾದಂತಹ ರಾಷ್ಟ್ರಕ್ಕೆ ಒಟ್ಟು ಸುಂಕದ ಪ್ರಮಾಣ ಶೇಕಡ ಐವತ್ತ ನಾಲ್ಕಕ್ಕೆ ಏರಿಕೆಯಾಗಿದೆ. ಇದರಿಂದ ಸಿಡಿದೆದ್ದಿರುವ ಚೀನಾ ಇಂತಹ ಬೆದರಿಕೆಗಳಿಗೆ ನಾವು ಯಾವತ್ತೂ ಹೆದರೋಲ್ಲ ಅಂತ ತೊಡೆತಟ್ಟಿದೆ. ಭಾರತದ ಆಟೋಮೊಬೈಲ್, ತೈಲ ಕಂಪನಿಗಳು, ಸಾಫ್ಟ್ವೇರ್, ಫಾರ್ಮಾ ಸೇರಿದಂತೆ ಹಲವು ಕ್ಷೇತ್ರಗಳ ಕಂಪನಿಗಳ ಮೇಲೂ ಟ್ರಂಪ್ ಟಾರಿಫ್ನ ಪರಿಣಾಮ ಉಂಟಾಗಿದೆ. ಒಂದಷ್ಟು ಸುಂಕ ಕಡಿಮೆ ಮಾಡಿಕೊಳ್ಳೋಕೆ ಬೇರೆ ಬೇರೆ ದೇಶಗಳು ಟ್ರಂಪ್ ಆಡಳಿತದೊಂದಿಗೆ ಮಾತುಕತೆಯಲ್ಲಿವೆ. ಆದರೆ ಚೀನಾ ಅಪರೂಪದ ಖನಿಜ ನಿಕ್ಷೇಪಗಳನ್ನು ಅಮೆರಿಕಕ್ಕೆ ರಫ್ತು ಮಾಡೋದಕ್ಕೆ ನಿರ್ಬಂಧ ಹೇರಿದೆ. ಅಮೆರಿಕದ ಕಂಪನಿಗಳು ಹಾಗೂ ಕೈಗಾರಿಕೆಗಳಿಗೆ ಬೇಕಾಗಿರುವ ಸೆಮಿಕಂಡಕ್ಟರ್ ಸೇರಿದಂತೆ ಹಲವು ಸಿದ್ಧ ವಸ್ತುಗಳ ರಫ್ತು ಪ್ರಮಾಣವನ್ನು ಕಡಿಮೆ ಮಾಡಿದೆ. ಹಾಗೆ ಅಮೆರಿಕದಿಂದ ತರಿಸಿಕೊಳ್ತಿದ್ದ ವಸ್ತುಗಳಿಗೂ ಚೀನಾದಲ್ಲಿ ಡಿಮ್ಯಾಂಡ್ ಕಡಿಮೆ ಆಗುವ ಹಾಗೆ ಕ್ರಮ ಕೈಗೊಳ್ತಿದೆ. ಇದರಿಂದಾಗಿ ವ್ಯಾಪಾರ ವಹಿವಾಟುಗಳ ಮೇಲೆ ತೀವ್ರ ಪೆಟ್ಟು ಬಿದ್ದಿದೆ. ಅಷ್ಟೇ ಅಲ್ಲದೆ ಈ ವ್ಯಾಪಾರ ಸಮರದ ನೇರ ಪರಿಣಾಮ ಅಮೆರಿಕ, ಏಷ್ಯಾ ಹಾಗೂ ಯುರೋಪ್ನ ಮಾರುಕಟ್ಟೆಗಳ ಮೇಲೂ ಆಗಿದೆ. ಜಾಗತಿಕ ಉತ್ಪಾದನೆ, ಪೂರೈಕೆ ಹಾಗೂ ಜಾಗತಿಕ ಆರ್ಥಿಕತೆಯ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತಿದೆ. ಯಾವಾಗ ಬೇಕಾದರೂ ಆರ್ಥಿಕ ಹಿಂಜರಿತ ಸೃಷ್ಟಿಯಾಗಬಹುದು ಅನ್ನೋ ಆತಂಕ ಆರ್ಥಿಕ ತಜ್ಞರಲ್ಲಿ ಮನೆ ಮಾಡಿದೆ. ಸಾಂಸ್ಥಿಕ ಹೂಡಿಕೆದಾರರು ಹಾಗೂ ರಿಟೇಲರ್ಗಳು ಸಹ ತಮ್ಮ ಬಂಡವಾಳವನ್ನು ಉಳಿಸಿಕೊಳ್ಳೋಕೆ ಷೇರುಪೇಟೆಗಳಿಂದ ಹೂಡಿಕೆಗಳನ್ನು ವಾಪಸ್ ಪಡೆದಿದ್ದಾರೆ. ಅದೇ ಕಾರಣಕ್ಕೆ ಷೇರುಗಳ ಬೆಲೆಯಲ್ಲಿ ತೀವ್ರ ಇಳಿಕೆ ಕಾಣುತ್ತಿದೆ. ಚೀನಾ ಷೇರುಪೇಟೆಯಲ್ಲೂ ರಕ್ತಪಾತ. ಭಾರತದ ಸೆನ್ಸೆಕ್ಸ್, ನಿಫ್ಟಿ ಅಲುಗಾಟ. ಅಮೆರಿಕದ ಷೇರುಪೇಟೆಗಳಲ್ಲಿನ ಫ್ಯೂಚರ್ಸ್ ಪಾತಾಳಕ್ಕೆ ಜಾರುತ್ತಿದೆ. ಆದ್ದರಿಂದ ಕಚ್ಚಾ ತೈಲ ಬೆಲೆ ಮತ್ತು ಡಾಲರ್ ಮೌಲ್ಯವನ್ನು ಕುಸಿಯುವಂತೆ ಮಾಡಿದೆ. ಕಳೆದ ವಾರ ಅಮೆರಿಕದ ನಾಸ್ಡಾಕ್ ಮತ್ತು S and S P five hundred ಷೇರುಗಳಲ್ಲಿ ಫ್ಯೂಚರ್ಸ್ ಐದು ಪರ್ಸೆಂಟ್ಗೂ ಹೆಚ್ಚು ಕುಸಿದಿದೆ. ಹೂಡಿಕೆದಾರರ ಬಹುತೇಕ ಆರು ಟ್ರಿಲಿಯನ್ ಡಾಲರ್ ಸಂಪತ್ತು ಕೊಚ್ಚಿ ಹೋಗಿದೆ. ಬ್ರೆಂಟ್ ಕಚ್ಚಾ ತೈಲ ದರವು ಎರಡು ಡಾಲರ್ನಷ್ಟು ಕಡಿಮೆಯಾಗಿ ಬ್ಯಾರೆಲ್ಗೆ ಅರವತ್ತ್ ಮೂರು ಪಾಯಿಂಟ್ ನಾಲ್ಕು ಆರಕ್ಕೆ ಮಾರಾಟ ಆಗ್ತಿದೆ. ಜಪಾನ್ನ ನಿಕ್ಕಿ ಷೇರುಪೇಟೆಯು ಶೇಕಡ ಏಳು ಪಾಯಿಂಟ್ ಎಂಟರಷ್ಟು ಕಡಿಮೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಕುಸಿತವನ್ನು ಜಪಾನ್ ಹೂಡಿಕೆದಾರರು ಕಂಡಿದ್ದರು. ಇನ್ನು ಚೀನಾದ ಕ್ರಮದಿಂದ ನೇರ ಪರಿಣಾಮವು ಹಾಂಗ್ಕಾಂಗ್ ಷೇರುಪೇಟೆಯ ಮೇಲೂ ಆಗಿದೆ. ಒಂದೇ ದಿನ ಮೂರು ಸಾವಿರಕ್ಕೂ ಹೆಚ್ಚು ಪಾಯಿಂಟ್ಸ್ಗಳು ಕುಸಿದು ಹದಿಮೂರು ಪಾಯಿಂಟ್ ಎರಡು ಎರಡು ಪರ್ಸೆಂಟ್ ಕಡಿಮೆಯಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಏಷ್ಯಾ ಆರ್ಥಿಕ ಬಿಕ್ಕಟ್ಟಿನ ಸಮಯದಲ್ಲಿ ಆಗಿದ್ದ ಕುಸಿತದ ನಂತರ ಇದೇ ಮೊದಲ ಬಾರಿಗೆ ಇಷ್ಟು ದೊಡ್ಡ ಕ್ರ್ಯಾಶ್ ಹಾಂಗ್ಕಾಂಗ್ ಷೇರುಪೇಟೆಯಲ್ಲಿ ಆಗಿದೆ. ಭಾರತದಲ್ಲಿ ಷೇರುಪೇಟೆಗಳ ಸೂಚ್ಯಂಕ ಹತ್ತು ತಿಂಗಳ ಕನಿಷ್ಠ ಮಟ್ಟಕ್ಕೆ ಕುಸಿದಿದೆ. ಕೆಲವೇ ನಿಮಿಷಗಳಲ್ಲಿ ಹೂಡಿಕೆದಾರರ ಸುಮಾರು ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಸಂಪತ್ತು ಕರಗಿ ಹೋಗಿದೆ. ನಿಫ್ಟಿ ನಾಲ್ಕು ಪರ್ಸೆಂಟ್ ಕುಸಿದರೆ ಸೆನ್ಸೆಕ್ಸ್ ಮೂರು ಸಾವಿರ ಪಾಯಿಂಟ್ನಷ್ಟು ಕಡಿಮೆಯಾಗಿದೆ. ಯಾವ ದೇಶದ ಷೇರುಪೇಟೆಯಲ್ಲಿ ಎಷ್ಟು ಕುಸಿತ? ಚೀನಾದ ಎಸ್ ಎ ಸಿ ಕಾಂಪೋಸಿಟ್ ಏಳು ಪಾಯಿಂಟ್ ಏಳು ಪರ್ಸೆಂಟ್, ದಕ್ಷಿಣ ಕೊರಿಯಾದ ಕಾಸ್ಪಿ ಐದು ಪಾಯಿಂಟ್ ಆರು ಪರ್ಸೆಂಟ್, ಹಾಂಗ್ಕಾಂಗ್ನ ಹಾಂಗ್ ಸೆಂಗ್ ಹನ್ನೊಂದು ಪಾಯಿಂಟ್ ಏಳು ಪರ್ಸೆಂಟ್, ಜರ್ಮನಿಯ ಡಿ ಎ ಎಕ್ಸ್ ಆರು ಪರ್ಸೆಂಟ್, ಫ್ರಾನ್ಸ್ನ ಸಿ ಎ ಸಿ ನಲವತ್ತು ಐದು ಪಾಯಿಂಟ್ ಒಂಬತ್ತು ಪರ್ಸೆಂಟ್, ಬ್ರಿಟನ್ನ F T S C hundred ಐದು ಪಾಯಿಂಟ್ ಐದು ಆರು ಪರ್ಸೆಂಟ್, ತೈವಾನ್ನ ತೈಎಕ್ಸ್ ಒಂಬತ್ತು ಪಾಯಿಂಟ್ ಏಳು ಪರ್ಸೆಂಟ್, ಜಪಾನಿನ ನಿಕ್ಕಿ ಎಂಟು ಪರ್ಸೆಂಟ್. ವ್ಯಾಪಾರ ಸಮರದ ಆತಂಕವು ಇಷ್ಟೆಲ್ಲ ಅಲ್ಲೋಲ ಕಲ್ಲೋಲಕ್ಕೆ ಕಾರಣವಾಗಿದೆ. ಆದರೆ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ಉಂಟಾಗುವ ಪ್ರಮಾಣವು ಅರುವತ್ತು ಪರ್ಸೆಂಟ್ ಇದೆ ಅಂತ ಹೇಳ್ತಿದೆ. ಅಂತಹ ಸ್ಥಿತಿಯು ಎದುರಾದರೆ ಉದ್ಯೋಗ ನಷ್ಟ, ಬೇಡಿಕೆಗಳಲ್ಲಿ ಕುಸಿತ ಹಾಗೂ ಕಂಪನಿಗಳ ಲಾಭಾಂಶದ ನಷ್ಟ ಎಲ್ಲವೂ ಶುರುವಾಗುತ್ತೆ. ಕೊನೆಗೆ ಜನಸಾಮಾನ್ಯರ ಬದುಕು ಬೀದಿಗೆ ಬರುವಂಥ ಪರಿಸ್ಥಿತಿ ಸೃಷ್ಟಿಯಾಗುತ್ತೆ.
ಅಮೆರಿಕದಲ್ಲಿ ಹಣದುಬ್ಬರವೇ ಇಲ್ಲ, ಎಲ್ಲದರ ಬೆಲೆಯೂ ಇಳಿಯುತ್ತಿದೆ ಎಂದ ಟ್ರಂಪ್.
ಅಮೆರಿಕದ ಜನಸಾಮಾನ್ಯರಿಗೆ ಮತ್ತು ಕಂಪನಿಗಳಿಗೆ ಬೆಲೆ ಏರಿಕೆಯ ಬಿಸಿ ಆಗ್ಲೇ ತಟ್ತಾ ಇದೆ. ಬೇರೆ ಬೇರೆ ದೇಶಗಳಿಂದ ವಸ್ತುಗಳನ್ನ ಆಮದು ಮಾಡಿಕೊಳ್ಳೋ ಕಂಪನಿಗಳು ಪ್ರೊಡಕ್ಷನ್ ನಿಲ್ಲಿಸ್ತಾ ಇವೆ. ಅಮೆರಿಕದ ಷೇರುಪೇಟೆಗಳಿಂದ ಹೂಡಿಕೆದಾರರು ಬಂಡವಾಳ ತೆಗೆದು ಬಾಂಡ್ಗಳಲ್ಲಿ ಹೂಡಿಕೆಗೆ ಮುಂದಾಗ್ತಾ ಇದ್ದಾರೆ. ಯಾವಾಗ ಬೇಕಾದರೂ ದೇಶದಲ್ಲಿ ಆರ್ಥಿಕ ಹಿಂಜರಿತ ಸೃಷ್ಟಿಯಾಗ್ಬೋದು ಅಂತ ಆರ್ಥಿಕ ತಜ್ಞರು, ಹಣಕಾಸು ಹೂಡಿಕೆ ಸಂಸ್ಥೆಗಳು ಅಂದಾಜಿಸ್ತಿದ್ದಾರೆ. ಈ ನಡುವೆ ಚೀನಾ ಅಮೆರಿಕದ ಟ್ರಂಪ್ ಟಾರಿಫ್ಗೆ ಪ್ರತಿಯಾಗಿ ಮೂವತ್ನಾಲ್ಕು ಪರ್ಸೆಂಟ್ ಹೆಚ್ಚುವರಿ ಸುಂಕವನ್ನ ಘೋಷಣೆ ಮಾಡಿದೆ. ಇದು ಜಾಗತಿಕ ಷೇರುಪೇಟೆಗಳ ಮೇಲೂ ಪರಿಣಾಮ ಬೀರಿದೆ. ಆದರೆ ಡೊನಾಲ್ಡ್ ಟ್ರಂಪ್ ಮಾತ್ರ ಅಮೆರಿಕದಲ್ಲಿ ಹಣದುಬ್ಬರ ಇಲ್ಲ, ಎಲ್ಲದರ ಬೆಲೆಯು ಕಡಿಮೆಯಾಗ್ತಿದೆ ಅಂತಿದ್ದಾರೆ. ಜಗತ್ತಿನ ಬಹುತೇಕ ಎಲ್ಲ ರಾಷ್ಟ್ರಗಳ ಮೇಲೂ ಡೊನಾಲ್ಡ್ ಟ್ರಂಪ್ ಸುಂಕ ಹಾಕಿದ್ದಾರೆ. ಏಪ್ರಿಲ್ ಎರಡರಂದು ಲಿಬರೇಷನ್ ಡೇ ಅಂತ ಘೋಷಣೆ ಮಾಡಿ ಶ್ವೇತಭವನದಲ್ಲಿ ಎಲ್ಲ ದೇಶಗಳು ಅಮೆರಿಕದ ವಸ್ತುಗಳ ಮೇಲೆ ಹಾಕ್ತಿರೋ ಸುಂಕದ ಪ್ರಮಾಣ, ಅದಕ್ಕೆ ಟ್ರಂಪ್ ನಿಗದಿ ಮಾಡಿರೋ ಟಾರಿಫ್ನ ಲೆಕ್ಕದ ಪಟ್ಟಿಯನ್ನ ತೋರಿಸಿದ್ರು. ಅಲ್ಲಿಗೆ ಸುಂಕದ ಕತೆ ಮುಗಿಯಲಿಲ್ಲ, ಎಲ್ಲವೂ ಶುರುವಾಗಿದ್ದೇ ಅಲ್ಲಿಂದ. ಐದು ದಿನಗಳಲ್ಲಿ ಇಡೀ ಜಗತ್ತಿನ ಆರ್ಥಿಕತೆಯ ಮೇಲೆ ಇನ್ನಿಲ್ಲದ ಹೊಡೆತ ಬಿದ್ದಿದೆ. ಅಮೆರಿಕ ಅಷ್ಟೇ ಅಲ್ಲದೆ ಏಷ್ಯಾದಿಂದ ಯುರೋಪ್ವರೆಗೂ ಎಲ್ಲ ಷೇರುಪೇಟೆಗಳು ಕೆಂಪುಮಯವಾಗಿವೆ. ಬಹುತೇಕ ಎಲ್ಲ ಕಂಪನಿಗಳ ಷೇರು ಬೆಲೆಯು ಕುಸಿತ ಕಂಡಿದೆ. ಭಾರತ, ಚೀನಾ ಷೇರುಪೇಟೆಗಳು ಕೆಳಮುಖವಾಗೇ ಹೋಗಿವೆ. ಇದನ್ನೆಲ್ಲ ಗಮನಿಸಿದ್ರು ಟ್ರಂಪ್ ಅಮೆರಿಕದಲ್ಲಿ ಹಣದುಬ್ಬರ ಇಲ್ಲ ಅಂತಿದ್ದಾರೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಬ್ರೆಂಟ್ ಮತ್ತು ಅಮೆರಿಕದ ಕಚ್ಚಾ ತೈಲದ ಬೆಲೆಯು ಇಳಿಕೆಯಾಗಿದೆ. ಅದರ ಜೊತೆಗೆ ಡಾಲರ್ ಮೌಲ್ಯ ಕೂಡ ಕುಸಿತ ಕಂಡಿದೆ. ಇದನ್ನೇ ಉದಾಹರಣೆಯಾಗಿ ಕೊಟ್ಟಿರೋ ಟ್ರಂಪ್, ತೈಲ ಬೆಲೆಗಳು ಇಳಿಕೆಯಾಗಿವೆ, ಬಡ್ಡಿಯ ದರಗಳು ಕಡಿಮೆ ಆಗ್ತಿವೆ, ಆಹಾರ ಪದಾರ್ಥಗಳ ಬೆಲೆ ಕಡಿಮೆ ಆಗಿದೆ, ಹಾಗಾಗಿ ಬೆಲೆ ಏರಿಕೆ ಇಲ್ಲ, ಹಣದುಬ್ಬರ ಇಲ್ಲವೇ ಇಲ್ಲ ಅಂತ ಹೇಳಿದ್ದಾರೆ. ಇಲ್ಲಿವರೆಗೂ ಅಮೆರಿಕವನ್ನ ದುರುಪಯೋಗ ಪಡಿಸಿಕೊಂಡಿರೋ ದೇಶಗಳಿಂದ ಬಿಲಿಯನ್ ಗಟ್ಟಲೆ ಡಾಲರ್ಗಳನ್ನ ಒಂದು ವಾರದಲ್ಲಿ ವಸೂಲು ಮಾಡ್ತೇವೆ ಎಂದಿದ್ದಾರೆ ಟ್ರಂಪ್. ಬಹಳ ವರ್ಷಗಳಿಂದ ಅಮೆರಿಕದ ಮೇಲೆ ದೊಡ್ಡ ಸುಂಕಗಳನ್ನ ಹಾಕಿ ದುರುಪಯೋಗ ಮಾಡಿಕೊಂಡಿರೋ ಚೀನಾದ ಮೇಲೆ ನಾವು ಕೇವಲ ಮೂವತ್ನಾಲ್ಕು ಪರ್ಸೆಂಟ್ ಸುಂಕ ಮಾತ್ರ ಹಾಕಿದ್ವು. ಈಗ ಅವರ ಷೇರುಪೇಟೆಗಳು ಕ್ರ್ಯಾಶ್ ಆಗಿವೆ. ನನ್ನ ಎಚ್ಚರಿಕೆಯನ್ನ ಬಹಳಷ್ಟು ದೇಶಗಳು ಗಮನಿಸದೆ ಪ್ರತೀಕಾರಕ್ಕೆ ಇಳಿದಿವೆ. ಹತ್ತಾರು ವರ್ಷಗಳಿಂದ ನಮ್ಮ ಒಳ್ಳೆಯತನದ ದುರುಪಯೋಗ ಮಾಡಿಕೊಂಡಿದ್ದಾರೆ. ಇದಕ್ಕೆಲ್ಲ ನಮ್ಮ ಹಿಂದಿನ ನಾಯಕರನ್ನ ದೂಷಿಸಬೇಕು. ಆದ್ರೆ ಈಗ ಮತ್ತೆ ಅಮೆರಿಕವನ್ನ ಗ್ರೇಟ್ ಮಾಡೋಣ ಅಂತ ಟ್ರೂತ್ ಸೋಷಿಯಲ್ ಸಾಮಾಜಿಕ ಮಾಧ್ಯಮದ ಮೂಲಕ ಕರೆ ಕೊಟ್ಟಿದ್ದಾರೆ. ಎಲ್ಲದರ ಬೆಲೆಯೂ ಇಳಿತಿದೆ ಅಂತಿರೋ ಟ್ರಂಪ್ಗೆ ಅಮೆರಿಕದ ಷೇರುಪೇಟೆಗಳು ಕುಸಿತಿದೆ ಅನ್ನೋದನ್ನ ಗಂಭೀರವಾಗಿ ನೋಡ್ತಿಲ್ಲ. ಏಪ್ರಿಲ್ ಹತ್ತರಿಂದ ಚೀನಾ ಅಮೆರಿಕದ ವಸ್ತುಗಳ ಮೇಲೆ ಪ್ರತಿಯಾಗಿ ಸುಂಕವನ್ನ ಶುರು ಮಾಡ್ತಿದೆ. ಹಾಗೆ ಅಮೆರಿಕಕ್ಕೆ ಅತ್ಯಾಧುನಿಕ ಮೆಡಿಕಲ್ ಹಾಗೂ ಎಲೆಕ್ಟ್ರಾನಿಕ್ಸ್ ತಂತ್ರಜ್ಞಾನದ ಸರಬರಾಜನ್ನ ನಿಲ್ಲಿಸ್ತೀವಿ, ವಿಶ್ವ ವಾಣಿಜ್ಯ ಮಂಡಳಿಯಲ್ಲಿ ದೂರು ದಾಖಲಿಸ್ತೀವಿ ಅಂತ ಎಚ್ಚರಿಕೆಯನ್ನ ಚೀನಾ ಕೊಟ್ಟಿದೆ. ಒಟ್ಟಿನಲ್ಲಿ ಚೀನಾ ಮತ್ತು ಅಮೆರಿಕ ಪರಸ್ಪರ ಒಬ್ಬರಿಗೊಬ್ಬರು ಬೆದರಿಕೆ ಹಾಕೋದನ್ನ ಮುಂದುವರಿಸಿದ್ದಾರೆ.
ಅಮೆರಿಕದ ಜನರಿಗೆ ವೀಕ್ ಆಗದಂತೆ ಟ್ರಂಪ್ ಕರೆ ಕೊಟ್ಟಿದ್ದಾರೆ. ದುರ್ಬಲರಾಗಬೇಡಿ, ಮೂರ್ಖರಾಗಬೇಡಿ, ಪ್ಯಾನಿಕನ್ಗಳು ಆಗ್ಲೇಬೇಡಿ ಅಂತ ಹೇಳಿದ್ದಾರೆ. ಸದೃಢರಾಗಿ, ಧೈರ್ಯವಾಗಿರಿ, ಹಾಗೆ ತಾಳ್ಮೆಯಿಂದ ಇರಿ, ಫಲಿತಾಂಶ ಉತ್ತಮವಾಗಿರುತ್ತೆ ಅಂತ ಹೇಳಿದ್ದಾರೆ. ಆದರೆ ಈ ಮಾತುಗಳ ನಡುವೆಯೂ ಅಮೆರಿಕದ ಷೇರುಪೇಟೆಗಳು ತಲ್ಲಣಿಸೋದು ನಿಂತಿಲ್ಲ. ಗಾಜಾದಲ್ಲಿ ನರಮೇಧಕ್ಕೆ ತಂತ್ರಜ್ಞಾನ ಕಾರಣ, ಟೆಕ್ ಕಂಪನಿಗಳ ವಿರುದ್ಧ ರೊಚ್ಚಿಗೆದ್ದ ಉದ್ಯೋಗಿಗಳು.
ವಿಜಯ ಕರ್ನಾಟಕ ವೀಕ್ಷಕರಿಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಜಗತ್ತಿನ ಅತಿ ದೊಡ್ಡ ಟೆಕ್ ಕಂಪನಿಗಳಾದ ಮೈಕ್ರೋಸಾಫ್ಟ್ ಮತ್ತು ಗೂಗಲ್ನಲ್ಲಿ ಉದ್ಯೋಗಿಗಳು ಸಿಡಿದೆದ್ದಿದ್ದಾರೆ. ಇಸ್ರೇಲ್ ಗಾಜಾದ ಮೇಲೆ ನಿರಂತರ ದಾಳಿ ಮಾಡಿ ಸಾವಿರಾರು ಜನರ ನರಮೇಧ ಮಾಡೋಕೆ ಟೆಕ್ ಕಂಪನಿಗಳ ತಾಂತ್ರಿಕ ನೆರವು ಕಾರಣ ಅನ್ನೋದು ಹಲವು ಟೆಕ್ಕಿಗಳ ಆರೋಪ. ಕಂಪನಿಗಳ ಕಾರ್ಯಕ್ರಮದಲ್ಲಿ ಇಸ್ರೇಲ್ ವಿರುದ್ಧ ಕಂಪನಿಗಳು ಸರ್ಕಾರದ ವಿರುದ್ಧ ಹಾಗೂ ಪ್ಯಾಲೆಸ್ತೀನ್ ಜನರ ಪರವಾಗಿ ದನಿ ಎತ್ತುತ್ತಿದ್ದಾರೆ. ಕೆಲವರು ರಾಜೀನಾಮೆ ಕೊಟ್ಟು ಹೊರನಡೆದಿದ್ದಾರೆ. ಇನ್ನು ಕೆಲವರ ಮೇಲೆ ಕಂಪನಿಯೇ ಶಿಸ್ತು ಕ್ರಮಗಳನ್ನ ಜರುಗಿಸುತ್ತಿದೆ.
Shame on you! Shame on you! You are a war profiteer.
Well, I think
You all, you're all hypocrites.
Windows operating system, A I, cloud computing ಹಾಗೂ ಜಗತ್ತಿನ ಹಲವು ಸರ್ಕಾರಗಳು ಸಂಸ್ಥೆಗಳಿಗೆ ತಾಂತ್ರಿಕ ನೆರವನ್ನು ಕೊಡುತ್ತಿರುವ ಮೈಕ್ರೋಸಾಫ್ಟ್ ಕಂಪನಿಯು ಐವತ್ತನೇ ವರ್ಷದ ಸಂಭ್ರಮಾಚರಣೆಯಲ್ಲಿದೆ. ಆದರೆ ಇದೇ ವೇಳೆ ಕೆಲವು ಉದ್ಯೋಗಿಗಳು ಕಂಪನಿಯ ವಿರುದ್ಧ ಆಕ್ರೋಶ ಹೊರಹಾಕ್ತಿದ್ದಾರೆ. ಇಸ್ರೇಲ್ನ ಮಿಲಿಟರಿ ಜೊತೆಗೆ ನೂರ ಮೂವತ್ತ ಮೂರು ಮಿಲಿಯನ್ ಡಾಲರ್ ಒಪ್ಪಂದ ಏರ್ಪಟ್ಟಿರುವುದಾಗಿ ಆರೋಪಿಸಲಾಗಿದೆ. ಗಾಜಾ ಮೇಲಿನ ದಾಳಿಗಳು ಪ್ಯಾಲೆಸ್ತೇನಿ ಇಸ್ರೇಲ್ ಸಂಘರ್ಷಕ್ಕೆ ಇದೇ ಕಾರಣ ಅಂತ ಕೂಗಲಾಗ್ತಿದೆ. ಇತ್ತೀಚೆಗಷ್ಟೇ ಅಮೆರಿಕದಲ್ಲಿ ನಡೆದಿರುವ ಮೈಕ್ರೋಸಾಫ್ಟ್ ಕಂಪನಿಯ ಕಾರ್ಯಕ್ರಮದಲ್ಲಿ ಸಿಇಒ ಸತ್ಯ ನಾದೆಲ್ಲಾ, ಕಂಪನಿಯ ಮಾಜಿ ಮುಖ್ಯಸ್ಥ ಬಿಲ್ ಗೇಟ್ಸ್ ಮತ್ತು ಸ್ಟೀವ್ ಬಾಲ್ಮರ್ ಇದ್ದರು. ಅದೇ ಕಾರ್ಯಕ್ರಮದಲ್ಲಿ ಭಾರತೀಯ ಅಮೆರಿಕನ್ ಸಾಫ್ಟ್ವೇರ್ ಇಂಜಿನಿಯರ್ ವಾನಿಯಾ ಅಗರ್ವಾಲ್ ಕಂಪನಿಯ ವಿರುದ್ಧ ಶೇಮ್ ಆನ್ you ಅಂತ ಕೂಗಾಡಿದರು. ಮೈಕ್ರೋಸಾಫ್ಟ್ ಟೆಕ್ನಾಲಜಿಯನ್ನ ಬಳಸಿಕೊಂಡು ಗಾಜಾದಲ್ಲಿ ಐವತ್ತು ಸಾವಿರ ಪ್ಯಾಲೆಸ್ತೇನಿಯರ ಹತ್ಯೆಯಾಗಿದೆ. ಅವರ ನೆತ್ತರಿನ ಮೇಲೆ ಸಂಭ್ರಮಾಚರಿಸುತ್ತಿರುವ ನಿಮಗೆ ನಾಚಿಕೆಯಾಗಬೇಕು ಎಂದು ಕೂಗಿದರು. ಅವರನ್ನು ಕಾರ್ಯಕ್ರಮದಿಂದ ಹೊರಗೆ ಕರೆದೊಯ್ಯಲಾಯಿತು. ಆ ಆರೋಪದ ಬಗ್ಗೆ ಪ್ಯಾನೆಲ್ನಲ್ಲಿದ್ದ ನಾದೆಲ್ಲ, ಗೇಟ್ಸ್ ಸೇರಿದಂತೆ ಯಾರು ಕೂಡ ಪ್ರತಿಕ್ರಿಯೆ ಕೊಡಲಿಲ್ಲ. ಮೈಕ್ರೋಸಾಫ್ಟ್ನ ಕೃತಕ ಬುದ್ಧಿಮತ್ತೆ ಮತ್ತು ಅಜ್ಯೂರ್ ಟೂಲ್ಗಳ ಬಳಕೆಯನ್ನು ಒಳಗೊಂಡ ಒಪ್ಪಂದವನ್ನು ಇಸ್ರೇಲ್ನ ರಕ್ಷಣಾ ಸಚಿವಾಲಯವು ಮಾಡಿಕೊಂಡಿದೆ. ಮೈಕ್ರೋಸಾಫ್ಟ್ ಡಿಜಿಟಲ್ ಸಶಸ್ತ್ರಗಳ ತಯಾರಕ ಆಗಿದೆ ಎಂದು ವಾನಿಯಾ ಅಗರ್ವಾಲ್ ಆರೋಪಿಸಿದ್ದಾರೆ. ಕಂಪನಿಯು ಹಿಂಸಾತ್ಮಕ ಕಾರ್ಯಕ್ರಮದಲ್ಲಿ ಭಾಗಿ ಆಗಿರೋದ್ರಿಂದ ಕೆಲಸದಲ್ಲಿ ಮುಂದುವರಿಯೋಕೆ ಸಾಧ್ಯವಿಲ್ಲ ಅಂತ ರಾಜೀನಾಮೆ ಕೊಟ್ಟಿದ್ದಾರೆ.
ಡೊನಾಲ್ಡ್ ಟ್ರಂಪ್ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಯಹೂದಿಗಳು, ಇಸ್ರೇಲ್ ವಿರುದ್ಧ ಪ್ರತಿಭಟನೆ ಮಾಡೋರು, ಪ್ಯಾಲೆಸ್ತೀನಿಗಳ ಪರವಾಗಿ ಚಟುವಟಿಕೆ ನಡೆಸೋರ ಮೇಲೆ ಕಣ್ಣಿಡುವಂತೆ ಆದೇಶ ಕೊಟ್ಟಿದ್ದಾರೆ. ಅಂತಹ ವಿದ್ಯಾರ್ಥಿಗಳನ್ನು ಬಂಧಿಸುವ, ವೀಸಾ ರದ್ದು ಮಾಡುವ ಹಾಗೂ ಅಮೆರಿಕದಿಂದ ಗಡಿಪಾರು ಮಾಡುವ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಿದೆ. ಅದೇ ವೇಳೆ ದೊಡ್ಡ ಕಂಪನಿಗಳ ಉದ್ಯೋಗಿಗಳು ಕೂಡ ಅಂತಹದ್ದೇ ಪ್ರತಿಭಟನೆಗಳನ್ನು ನಡೆಸುತ್ತಿದ್ದಾರೆ. ಅಂದಹಾಗೆ ಮೈಕ್ರೋಸಾಫ್ಟ್ನ ಕಾರ್ಯಕ್ರಮದಲ್ಲಿ ಕೆಲವು ದಿನಗಳ ಹಿಂದೆಯಷ್ಟೇ ಇಬ್ತಿಹಾಲ್ ಅಬೌ ಸಾದ್ ಕೂಡ ಗಾಜಾ ನಗರದ ಪರವಾಗಿ ಘೋಷಣೆಗಳನ್ನು ಕೂಗಿದರು. ಮೈಕ್ರೋಸಾಫ್ಟ್ನ ಕೃತಕ ಬುದ್ಧಿಮತ್ತೆ ವಿಭಾಗದ ಸಿಇಒ ಮುಸ್ತಫಾ ಸುಲೇಮನ್ ರವರು ಮಾತನಾಡುತ್ತಿರುವಾಗ ಕೂಗುತ್ತಾ ಬಂದ ಇಬ್ತಿಹಾಲ್ ಯುದ್ಧದಲ್ಲಿ ಲಾಭ ಮಾಡೋರು ಅಂತ ಆರೋಪಿಸಿದರು. ಅದಕ್ಕೆ ಸುಲೇಮಾನ್ ನಿಮ್ಮ ಪ್ರತಿಭಟನೆಗೆ ಧನ್ಯವಾದಗಳು ಅಂತ ತಣ್ಣಗೆ ಉತ್ತರ ಕೊಟ್ಟಿದ್ದರು. ಹಮಾಸ್ ಜೊತೆಗೆ ಇಸ್ರೇಲ್ ಕದನ ವಿರಾಮ ಮಾಡಿಕೊಂಡಿತ್ತು. ಆದರೆ ಅದನ್ನು ಮೀರಿ ಗಾಜಾದಲ್ಲಿ ದಾಳಿಗಳನ್ನ ಮುಂದುವರಿಸಿದೆ. ಇಸ್ರೇಲ್ಗೆ ತಾಂತ್ರಿಕ ನೆರವನ್ನ ಮೈಕ್ರೋಸಾಫ್ಟ್ ಕೊಡ್ತಿರೋದ್ರಿಂದಲೇ ನರಮೇಧಗಳು ನಡೆಯುತ್ತಿವೆ ಅನ್ನೋದು ಉದ್ಯೋಗಿಗಳ ಆರೋಪ. ಇಸ್ರೇಲ್ ಸರ್ಕಾರದ ಜೊತೆಗಿನ ಒಪ್ಪಂದಗಳಿಂದ ಕಂಪನಿಯು ದೂರ ಉಳಿಯಬೇಕು ಅಂತ ಕೆಲ ಉದ್ಯೋಗಿಗಳು ಪ್ರತಿಭಟಿಸಿದ್ದರು. ಇದೇ ಕಾರಣಕ್ಕೆ ಫೆಬ್ರವರಿಯಲ್ಲಿ ಮೈಕ್ರೋಸಾಫ್ಟ್ನ ಮೀಟಿಂಗ್ನಿಂದಲೇ ಐದು ಜನರನ್ನ ಹೊರಗೆ ಕಳಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಏಪ್ರಿಲ್ನಲ್ಲಿ ಗೂಗಲ್ನ ಪ್ರಾಜೆಕ್ಟ್ ನಿಂಬಸ್ ವಿರುದ್ಧವೂ ಇಂತಹದ್ದೇ ಪ್ರತಿಭಟನೆಗಳು ಕೂಡ ನಡೆದಿದ್ದವು. ಇಸ್ರೇಲ್ನ ಸರ್ಕಾರದೊಂದಿಗೆ ಒಂದು ಪಾಯಿಂಟ್ ಎರಡು ಬಿಲಿಯನ್ ಡಾಲರ್ ಮೊತ್ತದ ಕ್ಲೌಡ್ ಕಂಪ್ಯೂಟಿಂಗ್ ಕಾಂಟ್ರಾಕ್ಟ್ ಅದಾಗಿತ್ತು. ನ್ಯೂಯಾರ್ಕ್ ಮತ್ತು ಕ್ಯಾಲಿಫೋರ್ನಿಯಾದ ಕಚೇರಿಗಳಲ್ಲಿನ ಪ್ರತಿಭಟನೆ ನಡೆಸಿದ ಇಪ್ಪತ್ತೆಂಟು ಜನರನ್ನ ಗೂಗಲ್ ಕೆಲಸದಿಂದ ತೆಗೆದುಹಾಕಿತ್ತು.
Shame on you. You are not welcome here.
ಎರಡ್ ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ನಿಂದ ಹಮಾಸ್ ವಿರುದ್ಧದ ಸಂಘರ್ಷದಿಂದ ಗಾಜಾದಲ್ಲಿ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಸಾವಿಗೀಡಾಗಿದ್ದಾರೆ. ಇದಕ್ಕೆಲ್ಲ ಇಸ್ರೇಲ್ ದಾಳಿ ಕಾರಣ ಹಾಗೂ ಆ ಸಾವುಗಳು ಆಗೋಕೆ ತಂತ್ರಜ್ಞಾನದ ನೆರವು ಕಾರಣ ಅನ್ನೋದು ಜಗತ್ತಿಗೆ ಗೊತ್ತಿರುವ ಸತ್ಯ. ಆದರೂ ಒಪ್ಪಂದಗಳು, ಸಂಘರ್ಷಗಳು ಮುಂದುವರಿಯುತ್ತಲೇ ಇವೆ. ಹಾಗೆ ಪ್ರತಿಭಟನೆಗಳು ಕೂಡ ನಡೆಯುತ್ತಲೇ ಇವೆ. ಇದಾಗಿತ್ತು ಈ ಕ್ಷಣದ ವಿಜಯ ಕರ್ನಾಟಕದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.